Hi hello friends, ಎಲ್ಲರಿಗೂ ಜಾಬ್ ಅಪ್ಡೇಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ಗ್ರಾಮ ಪಂಚಾಯಿತಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪಿ ಡಿ ಒ ಹುದ್ದೆಯನ್ನು ಕಾಲ್ಫಾರ್ ಮಾಡಿದ್ದಾರೆ. ಆ ಹುದ್ದೆ ಆ ಹುದ್ದೆಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ ಈ ವಿಡಿಯೋದಲ್ಲಿ. ಎಲ್ಲರೂ ಈ ವಿಡಿಯೋವನ್ನು ಕೊನೆತನ ನೋಡಿ. ವಿಡಿಯೋ ಗ್ರಾಮ ಪಂಚಾಯಿತಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ನೇಹಿತರೆ, ಎಷ್ಟು ಹುದ್ದೆಗಳಿದೆ ಅಂದರೆ ಟೋಟಲ್ ವೇಕೆನ್ಸಿ ಟೋಟಲ್ ವೇಕೆನ್ಸಿ ಎರಡು ನೂರ ಐವತ್ತೇಳು ಹುದ್ದೆಗಳು ಸ್ನೇಹಿತರೆ, ಎರಡು ನೂರ ಐವತ್ತೇಳು ಹುದ್ದೆಗಳು. ಇದರಲ್ಲಿ ಪಿ ಡಿ ಒ ಹುದ್ದೆ ಎರಡು ನೂರ ಐವತ್ತೇಳು ಹುದ್ದೆಗಳಿದೆ. ಅದರಲ್ಲಿ ಎಚ್ ಕೆಗೆ ಎಷ್ಟಿವೆ, ನಾನ್ ಎಚ್ ಕೆಗೆ ಎಷ್ಟಿವೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರ್ತದೆ, ಎಕ್ಸಾಮ್ ಸಿಲೆಬಸ್ ಏನಿರುತ್ತದೆ, ಏಜ್ ಲಿಮಿಟ್ ಎಷ್ಟಿರ್ತದೆ, ಈ ಥರ ನಾವು ನೋಡೋಣ ಸ್ನೇಹಿತರೆ. ಟೋಟಲ್ ವೇಕೆನ್ಸಿ ಎರಡು ನೂರ ಐವತ್ತೇಳು ಸ್ನೇಹಿತರೆ. ಇದರಲ್ಲಿ ನಾನ್ ಎಚ್ ಕೆ ನಾನ್ ಎಚ್ ಕೆ ಮತ್ತು ಎಚ್ ಕೆ ಅಥವಾ ಕಲ್ಯಾಣ ಕರ್ನಾಟಕ ನಾನ್ ಎಚ್ ಕೆಗೆ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂದರೆ ಸ್ನೇಹಿತರೆ, ಒಂದು ನೂರ ಐವತ್ತು ಹುದ್ದೆಗಳು. ನಾನ್ ಎಚ್ ಕೆಗೆ ಒಂದು ನೂರ ಐವತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ ಸ್ನೇಹಿತರೆ. ಎಚ್ ಕೆ ಅಥವಾ ಕಲ್ಯಾಣ ಕರ್ನಾಟಕಕ್ಕೆ ತೊಂಬತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ ಸ್ನೇಹಿತರೆ. ಇಲ್ಲಿ ನಾನ್ ಎಚ್ ಕೆಗೆ ಒಂದು ನೂರ ಐವತ್ತು ಹುದ್ದೆಗಳು, ಎಚ್ ಕೆಗೆ ತೊಂಬತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡೋದಾದರೆ ಕ್ವಾಲಿಫಿಕೇಷನ್, ಅರ್ಹತೆ. ಕ್ವಾಲಿಫಿಕೇಷನ್ ಈ ಪಿ ಡಿ ಒ ಹುದ್ದೆಗೆ ಅರ್ಹತೆ ಏನಪ್ಪ ಅಂದ್ರೆ ಸ್ನೇಹಿತರೆ, degree, any degree, B C, B S C, B A, B com ಯಾವುದೇ ಥರ ಅಂತ ಪದವೀಧರ ನೀವು ಆಗಿದ್ದೀರಿ ಆಗಿದ್ದರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಕ್ವಾಲಿಫಿಕೇಷನ್ ಏನು ಕ್ವಾಲಿಫಿಕೇಷನ್ ಏನಪ್ಪ ಅಂದರೆ ಡಿಗ್ರಿ, ಎನಿ ಡಿಗ್ರಿ ಸ್ನೇಹಿತರೆ. ನೆಕ್ಸ್ಟ್ ಏಜ್ ಲಿಮಿಟ್, ಈ ಹುದ್ದೆಗೆ ಏಜ್ ಲಿಮಿಟ್ ಎಷ್ಟಿದೆ ನೋಡೋಣ ಸ್ನೇಹಿತರೆ. ಏಜ್ ಲಿಮಿಟ್ ಎಷ್ಟಂದರೆ ಏಜ್ ವಯಸ್ಸು, ಈ ಹುದ್ದೆಗೆ ಎಷ್ಟು ವಯಸ್ಸಿದ್ದವರು ಅಪ್ಲಿಕೇಶನ್ ಹಾಕ್ಬೋದು, ಎಷ್ಟು ವಯಸ್ಸಿನ ತನಕ ಅಪ್ಲಿಕೇಶನ್ ಹಾಕ್ಬೋದು ನೋಡೋಣ ಸ್ನೇಹಿತರೆ. ಏಜ್ ಲಿಮಿಟ್ ಎಷ್ಟಂದರೆ ಜನರಲ್ ಕ್ಯಾಟಗರಿ ಅವರಿಗೆ ಇಪ್ಪತ್ತೊಂದರಿಂದ ಹಿಡಿದು ಜನರಲ್ ಕ್ಯಾಟಗರಿ ಅವರಿಗೆ ನಾ ಹೇಳ್ತಿದ್ದು ಸ್ನೇಹಿತರೆ ಮೂವತ್ತೈದು ಮೂವತ್ತೈದು ವಯಸ್ಸಿನವರೆಗೂ ನೀವು ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ, ತರ್ಟಿ ಫೈವ್ ಇಯರ್ಸ್. ನೆಕ್ಸ್ಟ್ ನಾವು ನೋಡೋದಾದ್ರೆ ಸ್ನೇಹಿತರೆ two A, two B, three A, three B, E W S ಈ ಕ್ಯಾಟಗರಿಗೆ ಈ ಕ್ಯಾಟಗರಿಗೆ ಎಷ್ಟಂದ್ರೆ ಸ್ನೇಹಿತರೆ ಮೂವತ್ತೆಂಟು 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 ವರ್ಷ ತನಕ ನೀವೇನು ನೀವೇನು ಅಪ್ಲಿಕೇಶನನ್ನು ಹಾಕ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ ಎಸ್ ಸಿ ಮತ್ತು ಎಸ್ ಟಿ ಅವರು ನಲ್ವತ್ತು ವರ್ಷ ನಿಮಗೆ ಲಾಸ್ಟ್ ಏಜ್, ನಲ್ವತ್ತು ವರ್ಷ ತನಕ ನೀವು ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಯಾರ್ಯಾರು ನಲ್ವತ್ತು ಏಜ್ ಇದೆ, ನಲ್ವತ್ತು ಏಜ್ವರೆಗೂ ನೀವು ಅಪ್ಲಿಕೇಶನ್ ಹಾಕುವ ಅವಕಾಶ ಇದೆ ಸ್ನೇಹಿತರೆ. ಇದು ಏಜ್ ರಿಲ್ಯಾಕ್ಸೇಷನ್, ಇದು ಕ್ಯಾಟಗರಿ ಜನರಲ್ ಕ್ಯಾಟಗರಿ ಅವರಿಗೆ ಮೂವತ್ತೈದು ಸ್ನೇಹಿತರೆ. ಮತ್ತು two A, two B, three A, three B, E W S ಅವರಿಗೆ thirty eight thirty eight years ಸ್ನೇಹಿತರೆ. ಎಸ್ ಸಿ ಎಸ್ ಟಿ ಅವರಿಗೆ ನಲ್ವತ್ತೈದು ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡೋದಾದರೆ ಪರೀಕ್ಷೆ, ಪರೀಕ್ಷೆ ಬಂದ್ಬಿಟ್ಟು ಈ ಪಿ ಡಿ ಒ ಹುದ್ದೆಗೆ ಪರೀಕ್ಷೆಯ ಮೂಲಕ ನಿಮ್ಮನ್ನು ಆಯ್ಕೆ ಮಾಡುತ್ತಾರೆ ಸ್ನೇಹಿತರೆ. ಪರೀಕ್ಷೆ ಪರೀಕ್ಷೆ ಏನಂದರೆ ಫಸ್ಟು ಫಸ್ಟ್ ಪರೀಕ್ಷೆ ಅಂದರೆ ಕಡ್ಡಾಯ ಕನ್ನಡ ಪರೀಕ್ಷೆ ಅಂದಿರುತ್ತದೆ ಸ್ನೇಹಿತರೆ. ಏನು ಸ್ನೇಹಿತರೆ? ಒಂದನೇದು ಕಡ್ಡಾಯ ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆ ಇರೋದು ಸ್ನೇಹಿತರೆ. ಇದು ನೂರ ಐವತ್ತು ಮಾರ್ಕ್ಸಿಗೆ ಇರ್ತದೆ ಸ್ನೇಹಿತರೆ. ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನೀವು ಫಿಫ್ಟಿ ಮಾರ್ಕ್ಸ್ ತೆಗೆದ್ರೆ ನೀವು ಪಾಸ್ ಸ್ನೇಹಿತರೆ. ಅಂದರೆ ನೀವು ಎಲಿಜಿಬಿಲಿಟಿ ಯಾವುದಕ್ಕಪ್ಪ ಎಲಿಜಿಬಿಲಿಟಿ ಅಂದರೆ ಮೊನ್ನೆ ಕೆ ಪಿ ಎಸ್ ಸಿ ಅವರು ಒಂದು ಅಧಿವೇಶನ ಆದೇಶ ಹೊರಡಿಸಿದ ಸ್ನೇಹಿತರೆ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೆ ಪಿ ಎಸ್ ಸಿ ಅಥವಾ ಕೆ ಇಂದ ಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಡ್ಡಾಯ ಕನ್ನಡ ಪೇಪರನ್ನು ನೀವು ಪಾಸ್ ಆಗಿರಲೇಬೇಕು. ಆಗಿದ್ದರೆ ಮಾತ್ರ ನೀವು ಮುಂದಿನ ನೇಮಕಾತಿಗೆ ಅರ್ಹರಾಗುತ್ತೀರಿ ಅಥವಾ ಮುಂದಿನ ಪರೀಕ್ಷೆಗೆ ಪರೀಕ್ಷೆಗೆ ಎಲಿಜಿಬಲ್ ಆಗುತ್ತೀರಿ ಎಂದು ಕೆ ಪಿ ಎಸ್ ಸಿ ಮತ್ತು ಕೆ ಎ ಅವರು ಆದೇಶ ಹೊರಡಿಸಿದ್ದಾರೆ ಸ್ನೇಹಿತರೆ. ಇದು ಕನ್ನ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನೂರೈವತ್ತು ಮಾರ್ಕ್ಸ್ ಇರುತ್ತದೆ. ಮಿನಿಮಮ್ ಐವತ್ತು ಮಾರ್ಕ್ಸ್ ತೆಗೆದ್ರೆ ನೀವು ಪಾಸ್ ಸ್ನೇಹಿತರೆ. ಇದು ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಪರೀಕ್ಷೆ P D O P D O ಪರೀಕ್ಷೆ ಎಷ್ಟು ಮಾರ್ಕ್ಸಿಗೆ ಇರ್ತದೆ ಸ್ನೇಹಿತರೆ? ಎರಡು ನೂರು ಮಾರ್ಕ್ಸಿಗೆ ಇರ್ತದೆ ಸ್ನೇಹಿತರೆ. ಎಷ್ಟು ಸ್ನೇಹಿತರೆ? ಎರಡು ನೂರು ಮಾರ್ಕ್ಸಿಗೆ ಇರುತ್ತದೆ ಸ್ನೇಹಿತರೆ. ಎರಡು ಪೇಪರ್ ಇರ್ತದೆ ಅಂತಲ್ಲಿ, ಎರಡು paper, one paper six. First paper G K G K paper, second paper communication. ಯಾವ ಸ್ನೇಹಿತರೆ? ಕಮ್ಯುನಿಕೇಷನ್. ಇದು ನಾವು ನಿಮ್ಗೆ ಹೇಳ್ತೀನಿ ಕಮ್ಯುನಿಕೇಷನಲ್ಲಿ ಯಾವ ಸಬ್ಜೆಕ್ಟ್ ಬರ್ತವೆ, ಜಿ ಕೆಯಲ್ಲಿ ಯಾವ ಸಬ್ಜೆಕ್ಟ್ ಬರ್ತವೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಫಿಫ್ಟಿ ಮಾರ್ಕ್ಸ್ ಸ್ನೇಹಿತರೆ. ಮತ್ತಿದು ಇದು ಮುಖ್ಯ ಸ್ನೇಹಿತರೆ, ಕಡ್ಡಾಯ ಕನ್ನಡ ಪರೀಕ್ಷೆ ಎಲ್ಲರೂ ಬರೆದಿರಲೇಬೇಕು. ಕಡ್ಡಾಯ ಪರೀಕ್ಷೆ ಪರೀಕ್ಷೆ ಕನ್ನಡ ಬರೆದವರು ಈ ಎರಡು ನೂರು ಮಾರ್ಕ್ಸ್ ಎಕ್ಸಾಮನ್ನು ಬರೆಯಲು ಸಾಧ್ಯ ಸ್ನೇಹಿತರೆ. ಕಡ್ಡಾಯ ಕಡ್ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆಯದಿದ್ದರೆ ಇದು ಬರೆಯಲು ಸಾಧ್ಯವಿಲ್ಲ ಸ್ನೇಹಿತರೆ. ಅದಕ್ಕೆ ಜಿ ಕೆ ಇದು ನೂರು ಕ್ವಶನ್ ನೂರು ಮಾರ್ಕ್ಸ್. ಕ್ವಾಲಿಫಿಕೇಶನ್ ಕಮ್ಯುನಿಕೇಷನ್ ಪೇಪರ್ ನೂರು ಕ್ವಶನ್ ನೂರು ಮಾರ್ಕ್ಸ್. ಈ ನಾವು ಈ ಕಮ್ಯುನಿಕೇಷನ್ ಪೇಪರ್ನಲ್ಲಿ ಯಾವ ಸಬ್ಜೆಕ್ಟ್ ಇದೆ ನೋಡೋಣ ಸ್ನೇಹಿತರೆ. ಫಸ್ಟ್ ಪೇಪರ್ ಫಸ್ಟ್ ಪೇಪರ್ ನೂರು ಮಾರ್ಕ್ಸಿಗೆ ಇರ್ತದೆ. ಅದು ಯಾವುದಪ್ಪ ಅಂದರೆ G K paper. G K paper ನಾವೇನು ಸಾಮಾನ್ಯ ಅಧ್ಯಯನ ಅಂತ ಕರಿತೀವಲ್ಲ, ಈ ಜಿ ಕೆ ಪೇಪರಲ್ಲಿ ಯಾವ ಸಬ್ಜೆಕ್ಟ್ ಇರ್ತಾವೆ ಅಂದರೆ ಹಿಸ್ಟ್ರಿ, ಸಂವಿಧಾನ, I C, geography, economics, ಪ್ರಚಲಿತ ಘಟನೆಗಳು, ಪರಿಸರ ಅಧ್ಯಯನ, ಮೆಂಟಲ್ ಎಬಿಲಿಟಿ, ಥರ ಸಾಮಾನ್ಯ ಅಧ್ಯಯನ, ಈ ತ ಇಷ್ಟು ಸಬ್ಜೆಕ್ಟ್ಗಳ ಮೂಲಕ ನಿಮಗೆ ಫಸ್ಟ್ ಪೇಪರ್ ಇರ್ತದೆ. Second paper second paper second paper ಎಷ್ಟು ಇರುತ್ತೆ ಅಂದರೆ ಸ್ನೇಹಿತರೆ, ಇದು ಫಸ್ಟ್ ಪೇಪರು ನಿಮಗೆ ಒಂದೂವರೆ ತಾಸು ಇರುತ್ತದೆ. ಒಂದೂವರೆ ತಾಸು ಒಂದೂವರೆ ತಾಸು ನಿಮಗೆ ಅವಧಿ ಅಥವಾ ನೈಂಟಿ ಮಿನಿಟ್ಸ್.
Ninety minutes ಇದು ಫಸ್ಟ್ ಪೇಪರ್ ಇರೋ ಅವಧಿ. ಸೆಕೆಂಡ್ ಪೇಪರ್ಗೆ ನಾವು ಕಮ್ಯುನಿಕೇಷನ್ ಪೇಪರ್ ಅಂತ ಕರಿತೀವಿ ಸ್ನೇಹಿತರೆ. ಕಮ್ಯುನಿಕೇಷನ್ ಪೇಪರ್ ಕಮ್ಯುನಿಕೇಷನ್ ಪೇಪರ್ ಇದು ಎಷ್ಟು ಮಾರ್ಕ್ಸಿಗೆ ಇರುತ್ತಪ್ಪ ಅಂದರೆ ನೂರು ಮಾರ್ಕ್ಸಿಗೆ ಇರ್ತದೆ ಸ್ನೇಹಿತರೆ. ಇದು ನೂರು ಮಾರ್ಕ್ಸಿಗೆ ನೂರು ಕ್ವಶನ್ ಇರ್ತವೆ. ನೂರು ಮಾರ್ಕ್ಸಿಗೆ ನೂರು ಕ್ವಶನ್. ಫಸ್ಟ್ ಯಾವುದಪ್ಪ ಅಂದರೆ ಸಾಮಾನ್ಯ ಕನ್ನಡ. ಸಾಮಾನ್ಯ ಕನ್ನಡ ಇದು ಮೂವತ್ತೈದು ಮಾರ್ಕ್ಸಿಗೆ. ಸೆಕೆಂಡ್ ಒನ್ ಸಾಮಾನ್ಯ ಇಂಗ್ಲೀಷ್. ಸಾಮಾನ್ಯ ಇಲ್ಲಿ ಬರೀತೀನಿ ನೋಡಿ ಸ್ನೇಹಿತರೆ, ಇದು ಕನ್ನಡ. ಕಮ್ಯುನಿಕೇಷನ್ ಪೇಪರಲ್ಲಿ ಕಮ್ಯುನಿಕೇಷನ್ ಪೇಪರಲ್ಲಿ ಸೆಕೆಂಡ್ ಪೇಪರಲ್ಲಿ ನೂರು ಮಾರ್ಕ್ಸಿಗೆ ಇರುತ್ತೆ ಸೆಕೆಂಡ್ ಪೇಪರ್ ಕಮ್ಯುನಿಕೇಷನ್ ಪೇಪರ್. ಒಂದನೇದು ಸಾಮಾನ್ಯ ಕನ್ನಡ, ಸಾಮಾನ್ಯ ಕನ್ನಡ. ಎರಡನೇದು ಸಾಮಾನ್ಯ ಇಂಗ್ಲೀಷ್, ಸಾಮಾನ್ಯ ಇಂಗ್ಲೀಷ್. ಮೂರನೇದು ಕಂಪ್ಯೂಟರ್ ಅಧ್ಯಯನ, ಕಂಪ್ಯೂಟರ್ ಅಧ್ಯಯನ. ಸಾಮಾನ್ಯ ಕನ್ನಡ ಮೂವತ್ತೈದು ಮಾರ್ಕ್ಸಿಗೆ ಇರ್ತದೆ ಸ್ನೇಹಿತರೆ. ಸಾಮಾನ್ಯ ಇಂಗ್ಲೀಷ್ ಮೂವತ್ತೈದು ಮಾರ್ಕ್ಸಿಗೆ ಇರುತ್ತೆ ಸ್ನೇಹಿತರೆ. ಕಂಪ್ಯೂಟರ್ ಮೂವತ್ತು ಮಾರ್ಕ್ಸಿಗೆ ಇರುತ್ತೆ. Total hundred marks, hundred question. ಮತ್ತು ಇದು communication paper paper one hundred hundred marks. ಮತ್ತು ಜಿ ಕೆ ಪೇಪರ್ ಇದು ಹಂಡ್ರೆಡ್ ಮಾರ್ಕ್ಸು, ಇದು hundred marks. Total two hundred marks. ಎರಡುನೂರು ಅಂಕಗಳು, ಎರಡುನೂರು ಪ್ರಶ್ನೆಗಳು. ಈ ಎರಡುನೂರಕ್ಕೆ ನಿಮ್ಮದು ಕಟ್ ಆಫ್ ನಿಲ್ಲುತ್ತದೆ ಸ್ನೇಹಿತರೆ. ಎರಡುನೂರಕ್ಕೆ ನೀವು ತೆಗೆದುಕೊಂಡಿರುವ ಅಂಕಗಳು ಎಷ್ಟು ತೆಗೆದುಕೊಂಡಿರ್ತಾರೆ ಅದರ ಮೂಲಕ ನಿಮ್ಮ ಕಟ್ ಆಫ್ ಇರುತ್ತೆ ಸ್ನೇಹಿತರೆ. ಇದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ನೆಗೆಟಿವ್ ಇರುತ್ತದೆ ಸ್ನೇಹಿತರೆ. ಏನು negative one by four negative ಇರ್ತದೆ ಸ್ನೇಹಿತರೆ. ಒನ್ ಬೈ ಫೋರ್ ನೆಗೆಟಿವ್ ಇರ್ತದೆ. ಇದು ಸ್ಯಾಲ್ರಿ ಎಷ್ಟಪ್ಪ ಅಂದ್ರೆ ಸ್ನೇಹಿತರೆ, ಸ್ಯಾಲ್ರಿ ನಮ್ಗೆ ಏಳನೇ ವೇತನ ಆಯೋಗ ಸ್ಯಾಲ್ರಿ ಎಷ್ಟು ಬಂದರೆ ಸ್ಯಾಲ್ರಿ ಎಷ್ಟು ಆಗುತ್ತೆ ಅಂದರೆ ಅಬೌವ್ ಸೆವೆಂಟಿ ಪ್ಲಸ್ ತೌಸಂಡ್, ಎಪ್ಪತ್ತು ಸಾವಿರದ ಅಧಿಕ ಸ್ಯಾಲ್ರಿ ಹೋಗುವ ಸಾಧ್ಯತೆ ಇದೆ ಸ್ನೇಹಿತರೆ. ನಲವತ್ತು ಸಾವಿರದಿಂದ ಹಿಡಿದು ಎಪ್ಪತ್ತು ಸಾವಿರ ತನಕ ನಿಮ್ಮ ಸ್ಯಾಲ್ರಿ ಹೋಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಇದಿಷ್ಟು ಇದಿಷ್ಟು ಪಿ ಡಿ ಒ ಹುದ್ದೆಗೆ ಸಂಬಂಧಪಟ್ಟಂಥ ಮಾಹಿತಿ ಸ್ನೇಹಿತರೆ. ಇನ್ನು ಯಾರು ಯಾರು ನಮ್ಮ ಜಾಬ್ ಅಪ್ಡೇಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ಥರ ಕಳೆದ ವಿಡಿಯೋದಲ್ಲಿ S A R P F sub inspector ಮತ್ತು ಆರ್ ಪಿ ಎಫ್ ಕಾನ್ಸ್ಟೇಬಲ್ ಹುದ್ದೆಗೆ ಸಂಬಂಧಪಟ್ಟ ವಿಡಿಯೋವನ್ನು ಮಾಡಿದ್ದೇವೆ. ಇನ್ನು ಯಾರು ಆ ವಿಡಿಯೋ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಇರುತ್ತದೆ. ಇದೇ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೋಟಿಫಿಕೇಶನ್ ಆದರೆ ನಾವು ಆ ನೋಟಿಫಿಕೇಶನ್ ಆ ನೋಟಿಫಿಕೇಶನ್ ಆ ಹುದ್ದೆಗೆ ಯಾವ್ದಾದ್ರು ಜಾಬ್ ಕನ್ಫರ್ಮ್ ಆದರೆ ಆ ಹುದ್ದೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ಇದೇ ಥರ ನಾವು ನೀಡುತ್ತೇವೆ ಸ್ನೇಹಿತರೆ. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.